ಸಂದರ್ಭದೊಳಗ ಎದೆ ಮುಟ್ಕೊಂಡು ಹೇಳ್ತೀನಿ, ಯಾಕಂದ್ರೆ ನಲವತ್ತು ವರ್ಷದ ಒಂದು ಸಂಬಂಧ, ಯಾಕಂತಂದ್ರೆ ಆ ಒಂದ ತಾಯಿಯ ಮಕ್ಕಳಿಗಿಂತ ಹೆಚ್ಚಿನ ಸಂಬಂಧ ಇವತ್ತು ಲಕ್ಷ್ಮಣ ಸವದಿ ಅವರ ನಡುವೆ ಮತ್ತು ರಾಜು ಕಾಗೆ ಅವರ ನಡುವೆ ಐತೆ. ಬಹುಶಃ ಹಿಂದು ಎಂದು ಮುಂದು ಯಾವತ್ತೂ ಕೂಡ ಅವರಿಬ್ಬರು ಜೋಡಿ ಎತ್ತಿನಂಗ ಈ ತಾಲೂಕಿನೊಳಗೆ ಇರ್ತಾರೋ. ಯಾವ್ದ ಆ ಸುಳ್ಳು ಸುದ್ದಿಗಳಿಗೆ ದಯವಿಟ್ಟು ಯಾರು ಕಿವಿ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈಗೀಗ ಸ್ವಲ್ಪ ಅವ್ರ ಹೆಲ್ತ್ ಸರಿ ಇಲ್ಲ ಅಂತೇಳಿ ಕಾರ್ಯಕ್ರಮಗಳು ಬರೆದು ಕಡಿಮೆ ಆಗೈತೆ. ಅದನ್ನ ಸುಮ್ಮನೆ ಏನಾದ್ರು ಒಂದು ಸುಳ್ಳು ಪ್ರಚಾರ ಮಾಡಿ ಅವ್ರಿಗೆ ಅವ್ರಿಗೆ ಸರಿ ಇಲ್ಲ, ಅವ್ರಿಗೆ ಅವ್ರಿಗೆ ಆದಾಗೈತೆ ಅಂತ ಯಾವುದೋ ಏನೋ ಸತ್ಯವಾದ ಸತ್ಯಕ್ಕೆ ಬಹಳ ದೂರ ಆಗಿರ್ತಕ್ಕಂಥದ್ದು. ಇಬ್ಬರು ಒಂದದರು, ನಾವ್ ಯಾವತ್ತೂ ಒಂದೇ ಇರ್ತೀವಿ. ಬಹುಶಃ ಈ ರಾಜಕಾರಣ ಇವತ್ತು ಇರ್ತೈತಿ, ನಾಳೆ ಹೋಗ್ತೈತಿ. ಯಾಕಂದ್ರೆ ನಮ್ಮದು ಅವ್ರದ್ದು ಪೂರ್ವಿ ಕಾಲದ ಸಂಬಂಧ ಐತಿ. ಬಹುಶಃ ಅವರ ಸಂಬಂಧಕ್ಕೆ ನಡುವು ಯಾರ ಹುಳಿ ಹಿಂಡ್ತಕ್ಕಂಥ ಕೆಲಸ ಮಾಡಿದ್ರೆ ಅದೇನು ಆಗೋದಿಲ್ಲ. ಅದು ಯಾವತ್ತೂ ಕೂಡ ಇಬ್ಬರು ಕೂಡ ಜೋಡಿ ಎತ್ತಿನಂಗ ಮೊದಲು ಇದ್ರು, ಇವತ್ತು ಇರ್ತಾರೆ, ಮುಂದೂ ಕೂಡ ಜೋಡಿ ಎತ್ತಿನಂಗ ಇರ್ತಾರೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಈ ಎರಡೂ ಕ್ಷೇತ್ರಗಳ ಅವಳಿ ಕ್ಷೇತ್ರಗಳ ಅವಳಿ ತಾಲೂಕಿನ ಅಭಿವೃದ್ಧಿಗೆ ಅವರಿಬ್ಬರು ಕೂಡ ಕಂಕಣಬದ್ಧರಾಗಿ ಅದಾರ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿದ ಒಂದು ಕೇಂದ್ರೀಯ ವಿದ್ಯಾಲಯ ತಂದಿರತಕ್ಕಂಥದ್ದು ಕೂಡ ಒಂದು ಹೆಮ್ಮೆಯ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯೊಳಗ ಪ್ರಸ್ತಾವನೆಯನ್ನ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಅವತ್ತು ಪ್ರಸ್ತಾವನೆ ಮುಂಜೂರಾತಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ಒಳಗ ಅದು ಪ್ರಾಯೋಗಿಕವಾಗಿ ಜಾಗ ನಿಗದಿ ಆಗಿರ್ತಕ್ಕಂಥದ್ದು ಕೂಡ ಎಲ್ಲರಿಗೆ ಗ್ರಾಮಗಳು ಅದು ಜಾಗ ನಿಗದಿ ಮಾಡಿದ್ರು. ಕೇಂದ್ರ ಸರ್ಕಾರದ ಒಂದು ಕಮಿಟಿ ಬಂದು ಜಾಗವನ್ನ ನೋಡಿ ಅದನ್ನ ಅಲ್ಲಿ ಫೈನಲ್ ಮಾಡ್ಬೇಕನ್ನೋದ್ರೊಳಗ ಅದರಲ್ಲಿ ಕೂಡ ಕೆಲವೊಂದು ಮಹಾನುಭಾವರ ಕೃಪಾ ಕಟಾಕ್ಷ ರಾಜಕಾರಣ ಆಗಿ ಎಲ್ಲಡಿ ಗ್ರಾಮದೊಳಗ ಅವತ್ತಿನ ಅಥಣಿ ಬಿ ಒ ಆಗಿರ್ತಕ್ಕಂಥ ತಳವಾರ ಅಂತ ಹೇಳಿ ಒಬ್ರು ಬಿ ಒ ಇದ್ರು. ಅವ್ರ ಕಡೆಯಿಂದ ಪ್ರೆಷರ್ ಹಾಕ್ಸಿ ಎಲ್ಲಡಿಗೆ ಗ್ರಾಮದೊಳಗೆ ಕೇಂದ್ರೀಯ ವಿದ್ಯಾಲಯ ಮಾಡ್ಲಿಕ್ಕೆ ಜಾಗ ಅದು ಎಲಿಜಿಬಲ್ ಇಲ್ಲ ಅಂತ ಹೇಳಿ ರಿಪೋರ್ಟ್ ಹಾಕ್ಸಿ ಅದನ್ನ ಕ್ಯಾನ್ಸಲ್ ಮಾಡೋ ಹಂತಕ್ಕೆ ಬಂದಿತ್ತು. ಮತ್ತೊಂದು ಹೊಸ ಪ್ರಸ್ತಾವನೆಯನ್ನ ಮಾಡಿ ಮತ್ತೆ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿ ಇವತ್ತಿನ ಕೇಂದ್ರ ಸರ್ಕಾರದ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಧರ್ಮೇಂದ್ರ ಪ್ರಧಾನ್ ಅವರಿಗೆ ಸಾಕಷ್ಟು ಬಾರಿ ಭೇಟಿಯಾಗಿ ಅವರಿಗೆ ಮನವೊಲಿಕೆ ಮಾಡಿ ಅಥಣಿ ಕ್ಷೇತ್ರಕ್ಕೆ ಒಂದು ಕೇಂದ್ರೀಯ ವಿದ್ಯಾಲಯ ಕೊಡಬೇಕು ಅಂತ ಮನಿಕೆ ಮನವಿ ಮಾಡಿಕೊಂಡ ಹಿನ್ನೆಲೆ ಒಳಗ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ಒಳಗ ಅಥಣಿಗೆ ಶಿನಾಳ ಗ್ರಾಮಕ್ಕೆ ಕೇಂದ್ರೀಯ ವಿದ್ಯಾಲಯ ಬಂದಿರತಕ್ಕಂಥದ್ದು ಕೂಡ ಒಂದು ಇತಿಹಾಸಕ್ಕೆ ಸಾಕ್ಷಿ ಅಂತ ತಂದಿರತಕ್ಕಂಥ ಕೀರ್ತಿ ಅದು ಇವತ್ತು ಲಕ್ಷ್ಮಣ ಸವದಿ ಅವರಿಗೆ ಸಲ್ಲಬೇಕು ಅಂತ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಿ ಬಯಸ್ತೇನೆ.